ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗ್ರಾಮೀಣ ಪ್ರದೇಶದ ಒಂದು ಬಡವರಿಗೆ ಈಗ ನೋಡಿ ಮನೆ ಒಂದು ಮಳೆಯಿಂದ ಹಾನಿಯಾಗಿರುತ್ತೆ. ಇಲ್ಲಿ ನಾನು ಫೋಟೋದಲ್ಲಿ ಕೂಡ ನಮಗೆ ತೋರಿಸ್ಕೊಡ್ಲಿಕ್ಕಂತಲೇ ಇದು ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮನೆಗಳು ಕೆಲವರ ಒಂದು ಬಡವರ ಮನೆಗಳು ಹಾನಿಯಾಗಿದೆ. ಅತಿ ಹೆಚ್ಚು ಮಳೆ ಬಂದಿರೋದ್ರಿಂದ ಬೇಸ್ಮೆಂಟು ಕುಸಿತಿರುವಂಥದ್ದಾಗಿರ್ಬೋದು, ಗೋಡೆಗಳು ಉರುಳಿರೋದಾಗಿರ್ಬೋದು, ಬೇರೆ ಬೇರೆ ಮೇಲ್ಛಾವಣಿಗೆ ಏನಾದರೂ ಒಂದು ಸೋರ್ತಾ ಇತ್ತು, ಅದನ್ನು ಏನಾದರೂ ಗಾಳಿಗೆ ಏನಾದರೂ ಪ್ರಾಬ್ಲಮ್ ಆಗಿ ಮಳೆಯಿಂದ ಸೋರ್ತಾ ಇತ್ತು ಅಂತಂದ್ರೆ ಇದಕ್ಕೆ ಸರ್ಕಾರದ ವತಿಯಿಂದ ಪರಿಹಾರ ನೀಡಲಾಗ್ತಾ ಇದ್ದು, ಇದರ ಒಂದು ಪರಿಹಾರ ಎಷ್ಟೆಷ್ಟು ಸಿಗುತ್ತೆ, ಯಾವ ಯಾವ ಒಂದು ಯಾವ ಸಣ್ಣ ಹಾನಿ ಆದರೆ ಎಷ್ಟು ಸಿಗುತ್ತೆ ಮತ್ತು ಕೆಲವೊಂದಿಷ್ಟು ಪರ್ಸೆಂಟೇಜ್ ಮೇಲೆ ಕೊಡ್ತಾ ಇದ್ದಾರೆ. 20%ಲಿಂದ 50% ಈ ರೀತಿಯಾಗಿ 75% ಮನೆ ಹಾನಿಯಾಗಿದ್ದರೆ ಎಷ್ಟು ಸಿಗುತ್ತೆ, 50% ಒಂದು ಹಾನಿಯಾಗಿದ್ದರೆ ಎಷ್ಟು ಸಿಗುತ್ತೆ, ಈ ಪ್ರಮಾಣಗಳು ಸಂಪೂರ್ಣವಾಗಿ ನಾನು ತಿಳಿಸಿಕೊಡ್ತೀನಿ. ಮತ್ತು ನೀವು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಅನ್ನೋದು ಕೂಡ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ 2025-26ನೇ ಸಾಲಿನ ಒಂದು ಮುಂಗಾರು ಹಂಗಾಮಿನ ಮಳೆ ಅತಿ ಹೆಚ್ಚು ಮಳೆ ಬಂದಿರೋದ್ರಿಂದ ಹಾನಿ ಆಗಿರುವಂಥ ಮನೆಗೆ ಬೆಳೆ ಪರಿಹಾರ ಕೂಡ ಸಿಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಮನೆ ಹಾನಿಯಾಗಿರುತ್ತೆ ನೋಡಿ ಬಡವರಿಗೆ, ಆ ಮನೆಗೂ ಕೂಡ ಪರಿಹಾರ ನೀಡಲಿಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಇಲ್ಲಿ ಯಾವ್ಯಾವ ಒಂದು ಯಾವ ಎಷ್ಟು ಪರ್ಸೆಂಟೇಜ್ ಮನೆ ಬಿದ್ದಿದ್ರೆ ಎಷ್ಟು ಸಿಗುತ್ತೆ ಅನ್ನೋದು ಕೂಡ ಡೀಟೇಲ್ಸ್ ಆಗಿ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಅಮೌಂಟ್ ಕೂಡ ಎಷ್ಟು ಸಿಗುತ್ತೆ ಅನ್ನೋದು. ನೋಡಿ ಸ್ನೇಹಿತರೆ, ಸಣ್ಣ ಪ್ರಮಾಣದ ಹಾನಿಯಾಗಿದ್ದರೆ ಅಂದರೆ ಇಲ್ಲಿ ಸಣ್ಣ ಸುಮ್ಮನೆ ಸ್ವಲ್ಪ ಏನಾದರೂ ಹಾನಿಯಾಗಿತ್ತಂದರೆ ನಿಮಗೆ 6,500 ರೂಪಾಯಿ ನಿಮ್ಗೆ ನೀಡ್ತಾರೆ. 20ರಿಂದ 50ರಷ್ಟು ಹಾನಿ ಆಗಿತ್ತು ಅಂತಂದ್ರೆ ಮನೆ 20%ಯಿಂದ 50% ಮನೆ ಹಾನಿಯಾಗಿದ್ದರೆ ನಿಮ್ಗೆ 30,000 ರೂಪಾಯಿ ಸರ್ಕಾರ ಸಹಾಯಧನ ನೀಡುತ್ತೆ. ಮತ್ತು 50ರಿಂದ 75% ಮನೆ ಹಾನಿಯಾಗಿತ್ತು ಅಂತಂದ್ರೆ ನಿಮಗೆ 50,000 ನಿಮ್ಗೆ ಸಿಗುತ್ತೆ. ಇದೇ ರೀತಿಯಾಗಿ ಸಂಪೂರ್ಣ ಮನೆ ಹಾನಿಯಾಗಿತ್ತಂದ್ರೆ ನೋಡಿ, ಈಗ ಮಣ್ಣಿನ ಮನೆಗಳಿರುತ್ತೆ ಕೆಲವು ಮನೆಗಳು, ಅದು ಮಳೆಯಿಂದ ಪೂರ್ತಿ ಗೋಡೆಗಳೆಲ್ಲ ನೆಂದು ಸಂಪೂರ್ಣವಾಗಿ ನೆಲ ಧ್ವಂಸವಾಗುತ್ತೆ, ನೆಲಕ್ಕೆ ಉರುಳಿರುತ್ತೆ ಗೋಡೆ ಎಲ್ಲನೂ. ಈ ರೀತಿಯಾಗಿ ಪೂರ್ತಿ ಹಾನಿಯಾಗಿದ್ದರೆ ಅವರಿಗೆ 1,20,000 ರೂಪಾಯಿ ಸಿಗುತ್ತೆ. ಇದು ನೀವು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡು, ನಾನು ಯಾವುದೇ ಒಂದು ಫೇಕ್ ನ್ಯೂಸ್ ತಿಳಿಸ್ಕೊಡ್ತಾ ಇಲ್ಲ, ಸಂಪೂರ್ಣವಾದಂಥ ಮಾಹಿತಿ ನಿಮ್ಗೆ ನಾನು ತಿಳಿಸ್ಕೊಡ್ತಾ ಇರುವಂಥದ್ದು. ಇದು ನೀವು ಎಲ್ಲಿ ಹೋಗಿ ಅದಕ್ಕೆ ಅರ್ಜಿನ ಸಲ್ಲಿಸಬೇಕು ಅಂತ ನೋಡೋದಾದರೆ, ನೀವು ಅರ್ಜಿ ಸಲ್ಲಿಸಬೇಕಾಗಿರೋದು ಒಂದೇ ಒಂದು ಜಾಗ ಅಂತಂದ್ರೆ ಅದು ನೀವು ಗ್ರಾಮ ಪಂಚಾಯತಿಗೆ ಮಾಹಿತಿ ಕೊಡಬೇಕು. ನಿಮ್ಮ ಮನೆ ಹಾನಿಯಾಗಿದ್ದರೆ ಗ್ರಾಮ ಪಂಚಾಯತಿಗೆ ಮಾಹಿತಿ ತಿಳಿಸ್ಬೇಕು. ಮತ್ತು ಅದೇ ರೀತಿಯಾಗಿ ಕಂದಾಯ ಇಲಾಖೆ ಅಂದರೆ ನೋಡಿ, ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಂದು ತಲಾಟಿ ಅಂತ ಇರ್ತಾರೆ, ಗ್ರಾಮ ಲೆಕ್ಕಿಗ ಅಂತ ಒಬ್ರು ಇರ್ತಾರೆ ನೋಡಿ, ಅವರಿಗೆ ನೀವು ಫೋನ್ ಮಾಡಿ ಅಥವಾ ಕರೆಸಿ ನಿಮ್ಮ ಮನೆಯನ್ನು ತೋರಿಸ್ಬೇಕು. ಗ್ರಾಮ ಪಂಚಾಯತ್ PDO ಅವರು ವೀಕ್ಷಣೆ ಮಾಡ್ತಾರೆ ಮತ್ತು ಅವರು ಕೂಡ ವೀಕ್ಷಣೆ ಮಾಡ್ತಾರೆ ಕಂದಾಯ ಇಲಾಖೆ ಕಡೆಯಿಂದ. ಈ ಎಲ್ಲ ಒಂದು ಸರ್ವೆ ಮಾಡಿಕೊಂಡು ಅವರು ಎಷ್ಟು ಹಾನಿಯಾಗಿದೆ ಮನೆ ಅನ್ನೋದನ್ನು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ನಿಮಗೆ ಒಂದು ಬೆನಿಫಿಷರಿ ಕೋಡ್ನ ಕ್ರಿಯೇಟ್ ಮಾಡಿ ಒಂದು ಮನೆ ಹಣವನ್ನು ನಿಮಗೆ ರಿಲೀಸ್ ಮಾಡುವಂಥ ಒಂದು ಕೆಲಸವನ್ನು ಇಲ್ಲಿ ನಡೀತಾ ಇದೆ ಸ್ನೇಹಿತರೆ. ಅದಕ್ಕಾಗಿ ಯಾರ ಯಾರ ಮನೆಗಳು ಹಾನಿಯಾಗಿದ್ದರೆ ದಯವಿಟ್ಟು ಇದರ ಒಂದು ಸೌಲಭ್ಯ ಪಡೆದುಕೊಳ್ಳಿ. ಯಾಕಂದರೆ ಮಳೆ ಹೆಚ್ಚು ಆಗ್ತಾ ಇರೋದ್ರಿಂದ ತುಂಬ ಬಡವರ ಮನೆಗಳು ಹಾನಿಯಾಗಿದೆ. ಇಲ್ಲಿ ನೋಡ್ಬೋದು, ನಿಮ್ಮ ಕಣ್ಣೆದುರೇ ನಾನು ಯಾವುದೇ ಒಂದು ಫೇಕ್ ಫೋಟೋ ಗೀಟೋ ಹಾಕಿ ತೋರಿಸ್ತಾ ಇಲ್ಲ. ಇದು ಲೈವ್ ಆಗಿ ಮನೆಗೆ ಪ್ರಾಬ್ಲಮ್ ಆಗಿರುವಂಥದ್ದು. ಬೇಸ್ಮೆಂಟ್ ನೋಡ್ಬೋದು ನೀವು, ಕುಸಿದುಕೊಂಡಿದೆ, ಕುಸಿತೋಗಿದೆ, ಬಂಡೆ ಕೂಡ ಕೆಳಗೆ ಜರ್ಕೊಂಡಿದೆ. ಹಾಗಾಗಿ ಇಲ್ಲಿ ಮನೆ ಬಿರುಕು ಬಿಟ್ಟಿದೆ ಸ್ನೇಹಿತರೆ. ಅದಕ್ಕಾಗಿ ವಿಡಿಯೋ ತಿಳಿಸ್ಕೊಟ್ಟಿದ್ದೀನಿ.